ಗಣೇಶ ಚತುರ್ಥಿಯ ಹಿಂದಿನ ದಿನ ಸ್ವರ್ಣ ಗೌರಿ ವ್ರತವೆಂದೇ ಕರೆಯಲಾಗುವ ಗೌರಿ ಹಬ್ಬವನ್ನು ಆಚರಿಸಲಾಗುವುದು. ಈ ಹಬ್ಬವು ಮಹಿಳೆಯರಿಗೆ ಸೀಮಿತವಾದ ಹಬ್ಬವಾಗಿದೆ. 2025ರ ಗೌರಿ ಹಬ್ಬವನ್ನು ಆಚರಿಸಲು ಶುಭ ಮುಹೂರ್ತ ಯಾವುದು? ಗೌರಿ ಹಬ್ಬದ ದಿನ ಪೂಜೆಯನ್ನು ಮಾಡುವುದು ಹೇಗೆ? ಗೌರಿ ಹಬ್ಬದ ಮಹತ್ವ ಮತ್ತು ವಿಶೇಷತೆಗಳು ಏನು ಅನ್ನೋದನ್ನು ತಿಳಿಯೋಣ ಬನ್ನಿ. ಗಣೇಶ ಹಬ್ಬವನ್ನು ಆಚರಿಸುವುದಕ್ಕೂ ಒಂದು ದಿನದ ಮೊದಲು ನಾವು ಗೌರಿ ಹಬ್ಬವನ್ನು ಆಚರಿಸುತ್ತೇವೆ. ಈ ಗೌರಿ ಹಬ್ಬವು ಪಾರ್ವತಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದ್ದು, ಈ ದಿನದಂದು ಪಾರ್ವತಿ ದೇವಿಯನ್ನ ಗೌರಿಯಾಗಿ ಪೂಜಿಸಲಾಗುತ್ತೆ. ಗೌರಿ ಹಬ್ಬವನ್ನು ಪ್ರಮುಖವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವ ಹಬ್ಬವಾಗಿದೆ. ಈ ಶುಭ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯವನ್ನು ಕೋರಿ ವ್ರತವನ್ನು ಆಚರಿಸ್ತಾರೆ. ಗೌರಿ ಹಬ್ಬವನ್ನು ಆಚರಿಸುವುದರಿಂದ ಕೌಟುಂಬಿಕ ಸಮೃದ್ಧಿ ಮತ್ತು ಯಶಸ್ಸನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಈ ವ್ರತವನ್ನ ವಿವಾಹಿತ ಮಹಿಳೆಯರು ಮಾತ್ರವಲ್ಲ, ಅವಿವಾಹಿತ ಕನ್ಯೆಯರು ಕೂಡ ಆಚರಿಸಬಹುದಾಗಿದೆ. ಈ ವ್ರತವನ್ನ ಮಾಡುವುದರಿಂದಾಗಿ ಅವರು ಉತ್ತಮ ಅಥವಾ ಬಯಸಿದ ವರನನ್ನ ಜೀವನ ಸಂಗಾತಿಯಾಗಿ ಪಡೆದುಕೊಳ್ತಾರೆ. ಕರ್ನಾಟಕದಲ್ಲಿ ಇದನ್ನ ಗೌರಿ ಹಬ್ಬ ಅಂತ ಕರೆಯಲಾಗುವಂತೆ ದೇಶದ ವಿವಿಧ ಭಾಗಗಳಲ್ಲಿ ಇದರ ಹೆಸರನ್ನ ಭಿನ್ನ ಭಿನ್ನವಾಗಿ ಕರೆಯಲಾಗುತ್ತೆ. 2025ರ ಗೌರಿ ಹಬ್ಬದ ಕುರಿತು ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ ಬನ್ನಿ. 2025ರ ಗೌರಿ ಹಬ್ಬದ ಶುಭ ಮುಹೂರ್ತ. ಗೌರಿ ಹಬ್ಬದ ದಿನಾಂಕ 2025ರ ಆಗಸ್ಟ್ 26ರಂದು ಮಂಗಳವಾರ. ಗೌರಿ ಪೂಜೆ ಶುಭ ಮುಹೂರ್ತ 2025ರ ಆಗಸ್ಟ್ 26ರಂದು ಮಂಗಳವಾರ ಮುಂಜಾನೆ 6:06ರಿಂದ ಬೆಳಗ್ಗೆ 8:36ರವರೆಗೆ. ತದಿಗೆ ತಿಥಿ ಆರಂಭ 2025ರ ಆಗಸ್ಟ್ 25ರಂದು ಮಧ್ಯಾಹ್ನ 2:04ಕ್ಕೆ. ತದಿಗೆ ತಿಥಿ ಮುಕ್ತಾಯ 2025ರ ಆಗಸ್ಟ್ 26ರಂದು ಮಧ್ಯಾಹ್ನ 3:24ರವರೆಗೆ. ಇನ್ನು ಗೌರಿ ಹಬ್ಬದ ವಿಶೇಷತೆಗಳು ಏನು ಅನ್ನೋದನ್ನು ನೋಡೋದಾದರೆ, ಗೌರಿ ಹಬ್ಬವು ಪಾರ್ವತಿ ದೇವಿಯ ರೂಪವಾದ ಗೌರಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಗೌರಿ ದೇವಿಯು ಶಾಂತ ಶಕ್ತಿ, ಶುದ್ಧತೆ ಮತ್ತು ಸಮೃದ್ಧಿಯನ್ನು ಸಾಕಾರಗೊಳಿಸುವ ದೇವತೆಯಾಗಿದ್ದಾಳೆ. ಈ ಶುಭ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ವ್ರತವನ್ನು ಮಾಡ್ತಾರೆ. ಕನ್ಯೆಯರು ಬಯಸಿದ ಜೀವನ ಸಂಗಾತಿಯನ್ನು ಪಡೆಯುವುದಕ್ಕಾಗಿ ಈ ವ್ರತವನ್ನು ಮಾಡ್ತಾರೆ. ಗೌರಿ ಮತ್ತು ಗಣೇಶ ಅಂದರೆ ತಾಯಿ ಮತ್ತು ಮಗನ ಬಾಂಧವ್ಯವನ್ನು ಹೆಚ್ಚಿಸುವುದಕ್ಕಾಗಿಯೂ ಈ ವ್ರತವನ್ನು ಆಚರಿಸಲಾಗುತ್ತೆ. ಗೌರಿ ಹಬ್ಬವನ್ನು ಆಚರಣೆ ಮಾಡುವುದು ಹೇಗೆ? ಗೌರಿ ಹಬ್ಬ ದಿನದಂದು ಮುಂಜಾನೆ ಮಹಿಳೆಯರು ಬೇಗ ಎದ್ದು ಪವಿತ್ರ ಸ್ನಾನವನ್ನು ಮಾಡುವ ಮೂಲಕ ಶುದ್ಧರಾಗ್ತಾರೆ. ಸ್ನಾನವನ್ನು ಮಾಡಿದ ಬಳಿಕ ದೇವರ ಕೋಣೆಯನ್ನು ಸ್ವಚ್ಛ ಮಾಡಬೇಕು. ಬಳಿಕ ಆ ಸ್ಥಳದಲ್ಲಿ ಒಂದು ಮರದ ಪೀಠವನ್ನು ಸಿದ್ಧಗೊಳಿಸಿ ಅದರ ಮೇಲೆ ಶಿವ ಮತ್ತು ಪಾರ್ವತಿ ದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಡಬೇಕು.
ನಂತರ ಫೋಟೋದ ಮುಂದೆ ಜೋಡಿ ದೀಪಗಳನ್ನು ಬೆಳಗಿಸಬೇಕು. ತುಪ್ಪದ ದೀಪವನ್ನು ಬೆಳಗಿಸುವುದು ಒಳ್ಳೆಯದು. ಈ ಶುಭ ದಿನದಂದು ಗೌರಿಗೆ ಹೂಗಳು, ಬಟ್ಟೆ, ಆಭರಣ ಮತ್ತು ಸುಮಂಗಲಿಯರು ಬಳಸುವಂತಹ ಅಲಂಕಾರಿಕ ವಸ್ತುಗಳನ್ನು ಅರ್ಪಿಸಬೇಕು. ಸಿಹಿಯನ್ನು ತಯಾರಿಸಿ ನೈವೇದ್ಯವಾಗಿ ಅರ್ಪಿಸಬೇಕು. ಈ ದಿನ ಶಿವ ಪಾರ್ವತಿಯ ಮಂತ್ರಗಳನ್ನು ಪಠಿಸಬೇಕು. ಸೂರ್ಯಾಸ್ತದ ನಂತರ ಉಪವಾಸವನ್ನು ತ್ಯಜಿಸಿ ಕುಟುಂಬದ ಎಲ್ಲ ಸದಸ್ಯರಿಗೂ ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಸ್ವೀಕರಿಸಿ. ಈ ದಿನ ಕುಟುಂಬದ ಹಿರಿಯರು ಅಥವಾ ಅತ್ತೆ ಮಾವನ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಗೌರಿ ಹಬ್ಬದ ದಿನದಂದು ಶಿವ ಪಾರ್ವತಿ ದೇವಸ್ಥಾನಕ್ಕೆ ಭೇಟಿ ನೀಡಿ. ಗೌರಿ ಹಬ್ಬವನ್ನು ವಿಶೇಷವಾಗಿ ವಿವಾಹಿತ ಮಹಿಳೆಯರು ಆಚರಣೆ ಮಾಡ್ತಾರೆ. ಈ ದಿನದಂದು ಗೌರಿಯನ್ನು ಪೂಜಿಸೋದ್ರಿಂದ ಆಕೆಗೆ ಮತ್ತು ವಿವಾಹಿತ ಮಹಿಳೆಯರಿಗೆ ಬಾಗಿನವನ್ನು ನೀಡೋದ್ರಿಂದ ಆಕೆಯ ಪತಿಯು ದೀರ್ಘಾಯುಷ್ಯವನ್ನು ಪಡೆದುಕೊಳ್ತಾನೆ. ಅವರ ವೈವಾಹಿಕ ಜೀವನದಲ್ಲಿ ಸಂತೋಷ, ಸಮೃದ್ಧಿ ವೃದ್ಧಿಯಾಗುವುದು.